ಅಮೃತ ನಗರೋತ್ಥಾನ 4ನೇ ಹಂತದ ಉಳ್ಳಾಲ ನಗರಸಭೆ ಯೋಜನೆದ ಅನುದಾನದಡಿಟ್ ಉಳ್ಳಾಲ ನಗರಸಭಾ ವ್ಯಾಪ್ತಿದ ಮಂಚಿಲ 14ನೇ ವಾರ್ಡ್ದ ಸಹರ ರಸ್ತೆ ಕಾಂಕ್ರೀಟ್ ಒಳಚರಂಡಿ ಬೊಕ್ಕ ಡಾಮರ್ ಕಾಮಗಾರಿಗೆ ಶಿಲಾನ್ಯಾಸನ್ನು ಬುಧವಾರ ನಡಪಾಯರು. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್ ಶಿಲಾನ್ಯಾಸ ನಡಪಾಯರು. ಉಳ್ಳಾಲ ನಗರಸಭಾ ವ್ಯಾಪ್ತಿದ 31 ವಾರ್ಡ್ಲದ ಅಭಿವೃದ್ಧಿಗಾದ ನಗರೋತ್ಥಾನ, ಶಾಸಕರ ನಿಧಿ ಬೊಕ್ಕ ಬೇತೆ ಬೇತೆ ಇಲಾಖೆರ್ದು ಅನುದಾನನ ಮೀಸಲ್ದೀದ್ ಅಭಿವೃದ್ಧಿ ಕಾಮಗಾರಿ ನಡಪೌಂದುಂಡು. ಅವಿತ ಭಾಗ ಆದ್ ಮಂಚಿಲಡು ಸಮಗ್ರ ಅಭಿವೃದ್ಧಿ ಕಾಮಗಾರಿ ನಡಪೆರೆ ಉಂಡು ಪಂಡದು ರಮೇಶ್ ಶೆಟ್ಟಿ ಬೋಳಿಯಾರ್ ತೆರಿಪಾಯರು.
ಮಂಚಿಲ 14ನೇ ವಾರ್ಡಿನ ಸಾರ್ ರಸ್ತೆಯ ಕಾಂಕ್ರೀಟೀಕರಣ ಹಾಗೂ ಚರಂಡಿ ರಚನೆಯ ಈ ಗುದ್ದಲಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಗರಸಭೆಯ ಅಧ್ಯಕ್ಷರಾದಂಥ ಶಶಿಕಲಕ್ಕನವರೇ, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂಥ ಅಶ್ರಫ್ರವರೇ, ಈ ಭಾಗದ ಕೌನ್ಸಿಲರರು, ಅದೇ ರೀತಿ ಮಾಜಿ ಉಪಾಧ್ಯಕ್ಷರಾದಂಥ ಅಯೂಬ್ರವರೇ, ಅದೇ ರೀತಿ ತೋಹರ್ ಅವರೇ, ಉಭಯ ಗುರುಗಳಾದಂಥ ಉಭಯ ತಂಗಲ್ರವರೇ, ಅದೇ ರೀತಿ ಕೌನ್ಸಿಲರ್ ಇಸ್ಮಾಯಿಲ್ರವರೇ, ನಮ್ಮ ನಾಯಕರಾದಂಥ ಉಸ್ಮಾನ್ ಕಲ್ಲಾಬ್ರವರೇ, ಅದೇ ರೀತಿ ನಗರಸಭೆಯ ಎಲ್ಲ ಕೌನ್ಸಿಲರ್ಗಳೇ, ಇವತ್ತು ನಮ್ಮ ಶಾಸಕರು ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ಬಂದು ಈ ಈ ಇದು ಈ ರಸ್ತೆಗೆ ಕಾಂಕ್ರೀಟ್ ರಸ್ತೆಯನ್ನು ಶಂಕುಸ್ಥಾಪನೆ, ಗುದ್ದಲಿ ಪೂಜೆಯನ್ನು ಮಾಡಬೇಕಿತ್ತು. ಆದರೆ ಅವ್ರಿಗೆ ನಾಳೆ ತನಕ ಅಲ್ಲಿ ವಿಧಾನಸೌಧದಲ್ಲಿ ಅಧಿವೇಶನದ ಕಾರಣ, ಅದಲ್ಲದೆ ಅಲ್ಲಿ ಸಭಾ ಉಪಸಭಾಪತಿಗಳು ಇಲ್ಲದ ಕಾರಣ ಈ ಕಾರ್ಯಕ್ರಮವನ್ನು ನೀವು ಮಾಡಿ ಅಂತೇಳಿ ನಮ್ಮಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಅಯೂಬ್ರವರಲ್ಲಿ ಮತ್ತು ನಿಮ್ಮ ನಗರಸಭೆ ಅಧ್ಯಕ್ಷರಲ್ಲಿ ಕೂಡ ತಿಳಿಸಿದ್ದಾರೆ. ಯಾಕಂತೇಳಿದರೆ ಇನ್ನು ಚುನಾವಣೆಗೆ 6 ತಿಂಗಳಿರುವಂಥದ್ದು. ಈ ಕೆಲಸ ಕಾರ್ಯಗಳು ಎಲ್ಲ 31 ವಾರ್ಡ್ನಲ್ಲಿ ಕೂಡ ಕೆಲಸ ಕಾರ್ಯಗಳು ಆಗಬೇಕಾಗಿದೆ. ಅದಕ್ಕಾಗಿ ನಾಳೆ ಉದ್ಘಾಟನೆಗೆ ನಾನು ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಅದರಿಂದ ಈ ಭಾಗದ ಈ ಕೆಲಸ ಒಳ್ಳೆ ರೀತಿ ಆಗಬೇಕು. ಅದೇ ರೀತಿ ಅಯ್ಯೂಬ್ರವರು ಭಾಳಷ್ಟು ಶ್ರಮಪಟ್ಟು, ಯಾಕಂದರೆ ಅವರು ಉಪಾಧ್ಯಕ್ಷರಾಗಿದ್ದಾಗ ಅದೇ ರೀತಿ ಶಾಸಕರ ಬೆನ್ನಿಡಿದು ಈ ಭಾಗಕ್ಕೆ ಸುಮಾರು 48 ಲಕ್ಷ ರೂಪಾಯಿ ಅನುದಾನವನ್ನು ನಗರೋತ್ಪನ್ನದಲ್ಲಿ ಮಂಜೂರುಗೊಳಿಸಿ ಇದನ್ನು ಇವತ್ತು ಮಾಡಲಿಕ್ಕೆ ನಾವು ಗುದ್ದಲಿ ಪೂಜೆಯನ್ನು ಮಾಡಿದ್ದೇವೆ. ಎಲ್ಲ 33 ವಾರ್ಡ್ಗಳಲ್ಲಿ ಕೂಡ ಶಾಸಕರು ನಗರೋತ್ಪನ್ನದ ಹಣವನ್ನು ಇಟ್ಟಿದ್ದಾರೆ. ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ಆಗಿದೆ. ಅದೇ ರೀತಿ ಮೈನಾರಿಟಿಯಲ್ಲಿ ಕೂಡ ಹಣವನ್ನು ಇಟ್ಟು ಕೆಲಸ ಕಾರ್ಯಗಳು ಆಗ್ತಾ ಇದೆ. ಈ ಕೆಲಸ ಕಾರ್ಯಗಳು ಕೂಡ ಒಳ್ಳೆಯ ರೀತಿಯಲ್ಲಿ ಆಗಬೇಕು. ಜನರಿಗೆ ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ನಮ್ಮಲ್ಲೆಲ್ಲ ಜನರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಕೆಲಸವನ್ನು ಮಾಡಬೇಕಂತ ಹೇಳ್ಕೊಂಡು, ಅದೇ ರೀತಿ ಈ ಭಾಗದ ಕೆಲಸಗಳಾಗಬೇಕು, ಈ ಭಾಗದಲ್ಲಿ ಸೇರಿದಂಥ ಎಲ್ಲರಿಗೂ ಕೂಡ ಉತ್ತಮವಾದಂಥ ರಸ್ತೆ ಆಗಬೇಕು ಅಂತ ಹೇಳಿಕೊಂಡು ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ.
ನಗರಸಭೆ ಮಾಜಿ ಉಪಾಧ್ಯಕ್ಷರು ಯುಪಿ ಅಯೂಬ್ ಮಂಚಿಲ ಪಾತಿರೊಂದು ಶಾಸಕಿಯರು ಸ್ಥಳೀಯ ಪ್ರದೇಶ ಅಭಿವೃದ್ಧಿಗೆ 48 ಲಕ್ಷ ಅನುದಾನನು ಮಂಜೂರು ಮಾತದೇರು. ಆರನ ಸೂಚನೆದ ಮಿತ್ತು ಕಾಮಗಾರಿಗೆ ಚಾಲನೆ ಕೊಡ್ತುಂಡು. ಈತನಿಂಗನೆ ಮಂಚಿಲ ವಾರ್ಡ್ ದಿಂಜ ಅಭಿವೃದ್ಧಿ ಬೇಲೆಲು ನಡೆದಿತ್ತದು. ಬಾಕಿ ಊರಿನ ಕೆಲಸ ಬೇಗೊಡೆ ನಡಪೆರೆ ಐತದು. ಕ್ರೈಸ್ತ ಬಾಂಧವ್ಯರು ತಾದಿ ಅಭಿವೃದ್ಧಿಗೆ ಜಾಗೆ ಬುರ್ದು ಕೊರ್ಪುನ ಭರವಸೆ ಕೊಡ್ತಿರು. ಈ ವಾರಡೆ ರೈಲ್ವೆ ಟ್ರ್ಯಾಕ್ ತಾದಿಗ್ ಡಾಮರ್ ಕಾಮಗಾರಿ ನಡಪೆರೆ ಉಂಡು ಪಂಡ ತೆರಿಪಾಯರು.
ಈ ಪ್ರದೇಶದ ಜನರ ಬೇಡಿಕೆ ಇತ್ತು, ಒಂದು ರಸ್ತೆ, ಕಾಂಕ್ರೀಟ್ ರಸ್ತೆ ಮತ್ತು ಅದೇ ರೀತಿ ಡ್ರೈನ್, ಬಾಕ್ಸ್ ಡ್ರೈನ್ ಮತ್ತು ಅಲ್ಲಿ ರೈಲ್ವೆ ಟ್ರ್ಯಾಕ್ ಹೋಗುವಂತಹ ರಸ್ತೆ ಡಾಮಾರೀಕರಣ. ಏನು ಇಲ್ಲಿಯ ಪ್ರದೇಶದ ಜನರ ಬೇಡಿಕೆ ಇತ್ತು, ಆ ಬೇಡಿಕೆಯನ್ನು ಸನ್ಮಾನ್ಯ ಯು ಟಿ ಖಾದರ್ ಸಾಹೇಬರ ಬಳಿ ನಾನು ಹೇಳಿಕೊಳ್ತಾ ಇದ್ದೆ. ಅದೇ ರೀತಿ ಇಲ್ಲಿಗೆ ಬಂದಂತಹ ಸಂದರ್ಭದಲ್ಲಿ ಇಲ್ಲಿಯ ಎಲ್ಲರೂ ಕೂಡ ನಮ್ಮ ಯು ಟಿ ಖಾದರ್ ಅವರಲ್ಲಿ ಇಲ್ಲಿಯ ಒಂದು ರಸ್ತೆ ಮತ್ತು ಚರಂಡಿಯ ವಿಷಯದಲ್ಲಿ ಹೇಳ್ತಾ ಇದ್ದರು. ಅದನ್ನು ಅವರು ನೆನಪಿನಲ್ಲಿಟ್ಟುಕೊಂಡು ಈ ನಗರೋತ್ಥಾನದ ಈ ಏನು ಅನುದಾನದ ಸಂದರ್ಭದಲ್ಲಿ ಇಲ್ಲಿಗೆ 48 ಲಕ್ಷ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಿರುತ್ತಾರೆ. ಕೆಲವು ಕಡೆ ಈಗಾಗಲೇ ಕೆಲಸಗಳು ಸ್ಟಾರ್ಟ್ ಆಗಿದೆ. ಆದರೂ ಕೂಡ ಇಲ್ಲಿಯ ಜನರ ಆ ಅಗತ್ಯಕ್ಕೆ ಅನುಸಾರವಾಗಿ ಮಳೆ ಬರುವುದಕ್ಕಿಂತ ಮೊದಲೇ ಒಂದು ರಸ್ತೆ ಮತ್ತು ಚರಂಡಿ ಒಂದು ಡಾಮಾರೀಕರಣವನ್ನು ಮಾಡುವ ಇಚ್ಛೆಯಿಂದ ಅವರು ಇವತ್ತು ಭಾಗವಹಿಸಬೇಕಿತ್ತು. ಆದರೂ ಕೂಡ ಎಲ್ಲ ಕಡೆ ಸಾಧಾರಣ ಅವರು ಹೋಗ್ತಾರೆ. ಇಲ್ಲಿಗೆ ನೀವು ಅರ್ಜೆಂಟಾಗಿ ಮಾಡಿ ಅನ್ನುವ ಒಂದು ಮಾತನ್ನು ನಮ್ಮ ಅಧ್ಯಕ್ಷರು, ಬ್ಲಾಕಿನ ಅಧ್ಯಕ್ಷರ ಪ್ರಯತ್ನ, ಅದೇ ರೀತಿ ಫಾರೂಕ್ ರವರು, ಉಸ್ಮಾನ್ ರವರೆಲ್ಲರ ಪ್ರಯತ್ನದ ಮೂಲಕ ನಮಗೆ ಇವತ್ತೊಂದು ಅವಕಾಶ ಆಗಿದೆ. ಅದರಿಂದ ನಾನು ಪ್ರಥಮವಾಗಿ ನಮ್ಮೆಲ್ಲರ ಪ್ರೀತಿಯ ಸ್ಪೀಕರ್ ಆದಂತಹ ಸನ್ಮಾನ್ಯ ಯು ಟಿ ಖಾದರ್ ಸಾಹೇಬ್ರವರು ಇಲ್ಲಿ ಇಲ್ಲದಿದ್ದರೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ನಾವು ಉಪಸ್ಥಿತಿ ಅಂತ ನಾವು ನಂಬಿಕೊಂಡು ಇವತ್ತೆಲ್ಲ ನಾವು ಈ ಒಂದು ಕೆಲಸವನ್ನು ಮಾಡಿದ್ದೇವೆ. ಅದಕ್ಕಾಗಿ ಅವರಿಗೆ ನಾನು ಹೃದಯ ತುಂಬಿದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ನಗರಸಭೆಯ ಅಧ್ಯಕ್ಷರು, ನಮ್ಮ ಬ್ಲಾಕಿನ ಅಧ್ಯಕ್ಷರು ಕುಬೈಬ್ ತಂಗಲ್ರವರು, ಉಸ್ಮಾನ್ ರವರು, ಫಾರೂಕ್ ರವರು, ಬಂದಂತಹ ನಮ್ಮ ಜಾನೆಟ್ ರವರು, ಯಾರೆಲ್ಲ ನಮ್ಮ ಲವಿನಾ ಮತ್ತು ನಮ್ಮ ನನಗೆ ವಿಶೇಷವಾಗಿ ಖುಷಿಯಾಯಿತು, ನಮ್ಮ ನಿರ್ಮಲ ಆ ಕಾನ್ವೆಂಟಿನ ಸಿಸ್ಟರ್ನವರು ಏನೋ ಒಂದು ಕಾರ್ಯಕ್ಕೆ ನನಗೆ ಫೋನ್ ಮಾಡಿದರು. ನನಗೆ ಬಹಳ ಪ್ರೀತಿಯವರು. ಯಾವತ್ತೂ ಕೂಡ ನನಗೂ ಅವರಿಗೊಂದು ಅವಿನಾಭಾವ ಸಂಬಂಧವಿದೆ. ಯಾಕೆಂತ ಗೊತ್ತಿಲ್ಲ, ಅದು ಅದು ಭಗವಂತ ಕೊಟ್ಟ ಒಂದು. ಯಾಕೆಂದರೆ ನಾನು ಒಂದು ಸಂದರ್ಭದಲ್ಲಿ ಅವರಲ್ಲಿಗೆ ನಾನು ಹೋಗಿದ್ದೆ. ಆ ಸಂದರ್ಭ ಅವರು ನನ್ನನ್ನು ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡಿದರು. ಅದರ ಫಲವಾಗಿ ಪ್ರತಿಯೊಂದು ವಿಷಯಕ್ಕೂ ಕೂಡ ನನಗೂ ಅವರಿಗೊಂದು ಒಳ್ಳೆಯ ಸಂಪರ್ಕವಿದೆ, ಅವಿನಾವ ಬಾಂಧವ್ಯವಿದೆ. ಒಂದು ಅಂತಹ ಅವರು ಕೂಡ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಜಾಯಿನ್ ಆದದ್ದು ನನಗೆ ತುಂಬ ಖುಷಿಯಾಗಿದೆ. ಅದರಿಂದ ಎಲ್ಲರಿಗೂ ಕೂಡ ಒಂದೇ ವಾಕ್ಯದಲ್ಲಿ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತಾ.
ಎಸ್ಎಸ್ಎಫ್ ಮುಖಂಡರು ಕುಬೈಬ್ ತಂಗಳ್ ಕಾಮಗಾರಿಗೆ ಚಾಲನೆ ಕೊರಿಯರು. ನಗರಸಭೆ ಅಧ್ಯಕ್ಷರು ಶಶಿಕಲಾ, ನಮ್ಮೂರ ಧ್ವನಿ ಸೇವಾ ಸಂಘದ ಅಧ್ಯಕ್ಷರು ಉಮರ್ ಫಾರೂಕ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಶ್ರಫ್ ಇಬ್ರಾಹಿಂ, ಸದಸ್ಯರು ಯುಎ ಇಸ್ಮಾಯಿಲ್ ಅಜೀಜ್, ಮಾಜಿ ಸದಸ್ಯರು ಉಸ್ಮಾನ್ ಕಲ್ಲಾಪು, ನಿರ್ಮಲಾ ಕಾನ್ವೆಂಟ್ ಮುಖ್ಯಸ್ಥರು ಸಿಸ್ಟರ್ ಅಲ್ಫೋನ್ಸಾ, ಸಿಸ್ಟರ್ ಮಂಗಳ, ಮಂಚಿಲ ಜುಮಾ ಮಸೀದಿ ಅಧ್ಯಕ್ಷರು ಮೊಹಮ್ಮದ್ ಅಶ್ರಫ್, ಸೋಮೇಶ್ವರ ಪುರಸಭಾ ಸದಸ್ಯರು ದೀಪಕ್ ಪಿಲಾರ್, ಪುರುಷೋತ್ತಮ್ ಶೆಟ್ಟಿ, ಕಾಂಗ್ರೆಸ್ ಮುಖಂಡರು ಮನ್ಸೂರ್ ಮಂಚಿಲ, ಸ್ಥಳೀಯರು ಆಲ್ಫ್ರೆಡ್ ಡಿಸೋಜಾ, ತ್ವಾಹ, ಮನೋಜ್ ಸಾಲ್ಯಾನ್, ಜಾನೆಟ್, ಲವೀನಾ ಡಿಸೋಜಾ, ಟಿವಿನಾ ಡಿಸೋಜಾ, ಅಹಮದ್ ಪಕ್ವಾನ್, ಖಾದರ್, ಆರಿಫ್, ಅಜ್ಮಾಲ್, ರಿಚಾರ್ಡ್ ಡಿಸೋಜಾ, ಕಿರಣ್ ಡಿಸೋಜಾ, ಮೊಹಮ್ಮದ್ ರಫೀಕ್, ಉಮರ್ ಫಾರೂಕ್ ಚೆಂಬುಗುಡ್ಡೆ, ತಾಜುದ್ದೀನ್, ಸಲೀಂ ಮಾರ್ಗತಲೆ, ಫೆಲಿಕ್ಸ್ ಡಿಸೋಜಾ, ರೋಷನ್ ಡಿಸೋಜಾ, ಸಂದೀಪ್ ಡಿಸೋಜಾ, ಲೆಸ್ಲಿ ಫೆರಾವೋ, ಸಲೀಂ ಮಾರ್ಗತಲೆ ಈ ಪೊರ್ತೋಟುಗೈತೆರು.
ಉಳ್ಳಾಲ ನಗರಸಭೆ ವ್ಯಾಪ್ತಿಯ 14ನೇ ವಾರ್ಡಿನ ಮಂಚಿಲ ಪ್ರದೇಶದಲ್ಲಿ ನಗರೋತ್ಥಾನದ ಕಾಮಗಾರಿಗಳು ಈಗ ತಾನೇ ಗುದ್ದಲಿ ಪೂಜೆಯನ್ನು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು, ನಮ್ಮ ಕುಬೇರ್ ತಂಗಲ್ ಅವರು ಎಲ್ಲ ಒಗ್ಗಟ್ಟಾಗಿ ನಾವು ಮಾಡಿದ್ದೇವೆ. ಉಳ್ಳಾಲ ನಗರಸಭೆ ವ್ಯಾಪ್ತಿಯ 31 ವಾರ್ಡುಗಳಿಗೆ ನಗರೋತ್ಥಾನದ ಅನುದಾನ ಮತ್ತು ಮೈನಾರಿಟಿ ಅನುದಾನವನ್ನು ನಮ್ಮ ಸ್ಪೀಕರ್ ಸಾಹೇಬರು, ನಮ್ಮೆಲ್ಲರ ನಾಯಕರಾದ ಯು ಟಿ ಖಾದರ್ ಅವರು ಇಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಎಲ್ಲ ಕಡೆ ಉಳ್ಳಾಲ ನಗರಸಭೆ ವ್ಯಾಪ್ತಿಯ 31 ವಾರ್ಡ್ಗಳಿಗೆ ಕಾಮಗಾರಿ ಆಗಲಿಕ್ಕಿದೆ. ಈಗ ಮಂಚಿಲ ವಾರ್ಡಿನಲ್ಲಿ ಸುಮಾರು ಐಬು ಮೆಂಬರ್ ಆದ ಮೇಲೆ 2 ಕೋಟಿ ಮೇಲೆ ಕಾಮಗಾರಿಗಳನ್ನು ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಒಳ್ಳೆಯ ಕಾಮಗಾರಿಯನ್ನು ಅವರು ಮಾಡ್ತಾರೆ ಅಂತೇಳಿ ನಮಗೆ ಭರವಸೆ ಇದೆ. ಅದಕ್ಕಾಗಿ ನೀವೆಲ್ಲ ಈ ಕ್ಷೇತ್ರದ, ಈ ವಾರ್ಡಿನ ಎಲ್ಲ ಮತದಾರರು ಐಬನ್ನು ಮುಂದಿನ ದಿನದಲ್ಲೂ ಅವರನ್ನು ಹೆಚ್ಚಿನ ಮತವನ್ನಾಕಿ ಅವರನ್ನು ವಿಜಯಾಲಿಯಾಗಿ ಮಾಡಬೇಕೆಂದು ನಿಮ್ಮ ಮುಖಾಂತರ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವುದೇ ಒಂದು ಕೆಲಸ ಮಾಡುವಾಗ ಒಳ್ಳೆ ಕೆಲಸ, ಜಾಸ್ತಿ ಕೆಲಸ ಮಾಡುವವರ ಮೇಲೆ ಟೀಕೆ ಟಿಪ್ಪಣಿ ಎಲ್ಲ ಜಾಸ್ತಿ ಇರ್ತದೆ. ಅದನ್ನೇನು ನೀವು ಗಮನಕ್ಕೆ ತೆಗೆಯದೆ ಮುಂದಿನ ದಿನದಲ್ಲಿ ಅವರನ್ನು ಹೆಚ್ಚಿನ ಮತದಲ್ಲಿ ಅವರನ್ನು ಪ್ರದೇಶದಲ್ಲಿ ಮುಂದಿನ ದಿನದಲ್ಲಿ ಕೆಲಸ ಮಾಡಲಿಕ್ಕಾಗಿ ಅವರಿಗೆ ಅವಕಾಶ ಮಾಡಿ ಕೊಡಬೇಕು ಅಂತೇಳಿ ನಿಮ್ಮ ಮುಖಾಂತರ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
14ನೇ ವಾರ್ಡಿನ ನಮ್ಮ ಅಯ್ಯೂಬ್ನ ವಾರ್ಡಿನ ಈ ಒಂದು ಹೊಸ ರಸ್ತೆಗೆ, ಆ ಹೊಸ ರಸ್ತೆಯನ್ನು ಮಾಡಲಿಕ್ಕಾಗಿ ಈಗ ಶಂಕುಸ್ಥಾಪನೆ ನೆರವೇರಿಸಿದರು. ಆದ್ದರಿಂದ ಈ ನಗರೋತ್ಥಾನದಲ್ಲಿ ಎಲ್ಲ ಕಡೆ 31 ವಾರ್ಡ್ನಲ್ಲಿ ಕೂಡ ಈ ಕಾಮಗಾರಿ ನಮ್ಮ ಶಾಸಕರು ಇಟ್ಟಿದ್ದಾರೆ. ಇದರ ನಂತರ ನನ್ನ ವಾರ್ಡ್ನಲ್ಲಿ ಕೂಡ ಶಂಕುಸ್ಥಾಪನೆ ಇದೆ. ನಿಮ್ಮನ್ನೆಲ್ಲ ಆಹ್ವಾನಿಸಲಿಕ್ಕೆ ಇದ್ದೆ. ಇನ್ಶಾಲ್ಲ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದುವರಿಯಲಂತ ಹಾರೈಸಿ, ಐಬುಗೆ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ. ಮತ್ತು ಅದೇ ರೀತಿ ಫಾರೂಕ್ ರವರು ಏನಾದರೂ ಬಿಸಿಲಿನ ಪರಿಸ್ಥಿತಿ ಮತ್ತು ಉಪವಾಸ ಬಂದಂಥ ಎಲ್ಲರಿಗೂ ಕೂಡ ಆ ಒಂದು ಇದು ಧನ್ಯವಾದಗಳು.